ಅಂತ ಪತ್ರಿಕಾ ಗೋಷ್ಠಿ ಈ ಸದ್ಯ ಆರಂಭಿಸ್ತಾ ಇದ್ದೇವೆ. ಮೊದಲಿಗೆ ಇಳಕಲ್ ನಗರದಲ್ಲಿ ಹಲವಾರು ವರ್ಷಗಳ ಕಾಲ ಪತ್ರಿಕಾ ರಂಗದಲ್ಲಿ ವರದಿಗಾರರಾಗಿ, ವಿಶೇಷವಾಗಿ ಸಾಮಾಜಿಕ ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಕೂಡ ತಮ್ಮನ್ನ ತೊಡಗಿಸಿಕೊಂಡಿರ್ತಕ್ಕಂತಹ ನಮ್ಮೆಲ್ಲರಿಗೂ ಆತ್ಮೀಯರಾಗಿರ್ತಕ್ಕಂತಹ ಶ್ರೀ ಬಿ ಬಾಬು ಅವರು ನಿನ್ನೆ ನಿಧನರಾಗಿರ್ತಕ್ಕಂಥದ್ದು ನಮ್ಮ ಈ ಇಳಕಲ್ಲಿನ ಒಂದು ಸಾರ್ವಜನಿಕ ರಂಗಕ್ಕೆ ತುಂಬಿಬಾರದ ಹಾನಿ ಉಂಟು ಮಾಡಿದೆ. ಅವರ ಆತ್ಮಕ್ಕೆ ಚಿರಶಾಂತಿಯನ್ನ ಕೋರ್ತಾ ಒಂದು ನಿಮಿಷ ಮೌನವನ್ನ ಆಚರಿಸೋಣ. ಚೇರ್ಮನ್ರು, ಕಾರ್ಯದರ್ಶಿಗಳು ಮತ್ತು ಕಾರ್ಯನಿರ್ವಾಹಕ ಮಂಡಳಿಯವರು ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ಬೇಕು ಅಂತ ನಾನು ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀ ದಿಲೀಪ್ ದೇವಗಿರಿಕರ್ ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ.
ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ವಿಜಯ ಮಹಾಂತಪ್ಪಗಳನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಶ್ರೀ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘದ ಘನ ಅಧ್ಯಕ್ಷರಾದ ಗುರುಮಹಾಂತಪ್ಪಗಳ ಪಾದಾರವಿಂದಗಳಲ್ಲಿ ಹಣೆಮಣಿದು ಇವತ್ತಿನ ದಿವಸ ಶ್ರೀ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘದ ನಾಳೆ ನಡೆಯಲಿರುವ ಇಪ್ಪತ್ತೆರಡನೇ ತಾರೀಕಿಗೆ ಕಾನೂನು ಮಹಾವಿದ್ಯಾಲಯ ಪ್ರಾರಂಭೋತ್ಸವದ ನಿಮಿತ್ತವಾಗಿ ಇಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಎಲ್ಲ ಪತ್ರಿಕಾ ಮಾಧ್ಯಮದ ಸಹೋದರರಿಗೆ ಸಂಘದ ವತಿಯಿಂದ, ನಮ್ಮೆಲ್ಲರ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಈಗ ಜೊತೆಗೆ ಈಗ ಕಾನೂನು ಮಹಾವಿದ್ಯಾಲಯ ಪ್ರಾರಂಭವನ್ನು ಇಪ್ಪತ್ತೆರಡನೇ ತಾರೀಕಿಗೆ ಆಗುವುದರಿಂದ ತಮ್ಮ ಸಹಕಾರ ಸಲಹೆ ನಮಗೆ ಬಹಳ ಮುಖ್ಯವಾದದ್ದು. ಆ ವಿಷಯವಾಗಿ ತಮ್ಮ ಜೊತೆ ಚರ್ಚೆ ಮಾಡಬೇಕು, ಕೂಡಬೇಕು ಅನ್ನೋ ಒಂದು ಮನೋಭಾವನೆ ಇಟ್ಟುಕೊಂಡು ಇವತ್ತಿನ ದಿವಸ ಗೋಷ್ಠಿಯನ್ನು ಕರೆಯಲಾಗಿದೆ. ಹೆಚ್ಚಿನ ವಿವರವನ್ನು ನಮ್ಮ ಸಂಘದ ಚೇರ್ಮನ್ರು ತಮ್ಮ ಜೊತೆ ಹೇಳ್ತಾರೆ. ತಾವು ಏನಾದರೂ ಕೇಳದಿದ್ರೆ ನಮಗೆ ಚರ್ಚಿಸಬೇಕಂತ ಹೇಳಿ ನಾನು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸಿಕೊಂಡು ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಪ್ರಾರಂಭ ಮಾಡಲಿಕ್ಕೆ ಸತತವಾಗಿ ಎರಡು ವರ್ಷಗಳ ಕಾಲ ನಾವು ಕಾಲಾವಧಿಗಳನ್ನು ತಗೊಂಡ್ವಿ. ಎಲ್ಲ ರೀತಿಯಿಂದ ಪ್ರಯತ್ನ ಮಾಡ್ತಾ ಮಾಡ್ತಾ ಮೊನ್ನೆ ನಮಗೆ ಪ್ರವೇಶ ತಗೊಳ್ಳಿಕ್ಕೆ ಅನುಮತಿಯನ್ನು ಕಾನೂನು ಮಹಾವಿದ್ಯಾಲಯದಿಂದ ಪಡೆದುಕೊಂಡಿದ್ದೇವೆ. ಈಗಾಗಲೇ ಅರವತ್ತು ವಿದ್ಯಾರ್ಥಿಗಳನ್ನು ಪ್ರವೇಶ ತಗೊಳ್ಳಿಕ್ಕೆ ನಮಗೆ ಅನುಮತಿ ಸಿಕ್ಕಿದೆ. ಮೊನ್ನೆ ನಮಗೂ ಕೂಡ ಇಷ್ಟೊಂದು ಪ್ರಮಾಣದಲ್ಲಿ ಪ್ರವೇಶ ಪಡೀಲಿಕ್ಕೆ ಅರ್ಜಿ ಬರ್ತಾವಂತ ಅನ್ಸಿರ್ಲಿಲ್ಲ. ನಾವು ಕಾನೂನು ಮಹಾವಿದ್ಯಾಲಯ ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತ ಪೇಚಾಡ್ತಿದ್ವಿ, ನಮ್ಮೂರಿಗೆ ನಡೀತಿತ್ತೋ ಇಲ್ಲೋ ಅಂಥೇಳಿ. ಮೊನ್ನೆ ಪ್ರವೇಶ ಪತ್ರಿಕೆಗಳು ಬಂದಾಗ ನೋಡಿದಾಗ ಅಂದಾಜು ಎಂಬತ್ತೈದರಿಂದ ತೊಂಬತ್ತು ಪ್ರವೇಶ ಪಡೀಲಿಕ್ಕೆ ವಿದ್ಯಾರ್ಥಿಗಳನ್ನು ಅರ್ಜಿ ಸಲ್ಲಿಸಿದ್ದಾರೆ. ಇದನ್ನು ನೋಡಿದಾಗ ನಾವು ಇದು ಯಾವಾಗ ಮಾಡಬೇಕಾಗಿತ್ತು, ಈಗ ಮಾಡಿದ್ವಿ ಅನ್ನೋದನ್ನ ನಮಗೆ ಅನಿಸಿದೆ. ಈ ವಿಷಯದಲ್ಲಿ ನಮ್ಮ ಹಿರಿಯರಾದ ಎಂ ಇ ಪಾಟೀಲರು, ನಾಗಪ್ಪಣ್ಣ ಕನ್ನೂರವರು ಹಾಗೂ ಸಾಲಿಮಠರು, ಆಮೇಲಿಂದ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾದ ನಮ್ಮ ಪಾಟೀಲ್ ಶಿವರಾಜ್ ಪಾಟೀಲ್ ಸಾಹೇಬರು ಕೂಡ ಹೆಚ್ಚಿನ ಪ್ರಯತ್ನ ಮಾಡಿ ನಮ್ಮ ಇಳಕಲ್ ನಗರಕ್ಕೆ ಒಂದು ಕಾನೂನು ಮಹಾವಿದ್ಯಾಲಯ ಪ್ರಾರಂಭಿಸಬೇಕು, ಪ್ರಾರಂಭ ಆಗಲಿ ಅಂಥೇಳಿ ನಮ್ಮ ಶ್ರೀಗಳು ಕೂಡ ಸತತ ಎರಡು ವರ್ಷದಿಂದ ಅವ್ರಿಗೆ ಬೆನ್ನು ಹತ್ತಿ ಇದನ್ನು ಕೆಲಸ ಮಾಡಿದ್ದಾಗಿದೆ. ಆ ದಿಶೆಯಲ್ಲಿ ಗುರುಗಳ ಆಶೀರ್ವಾದದಿಂದ ಇದು ಉತ್ತರ ಉತ್ತರವಾಗಿ ಬೆಳೀಲಿ, ಇನ್ನೂ ಹೆಚ್ಚಿಗೆ ಅಂಥೇಳಿ ಆಶಿಸಿ ಶ್ರೀ ವಿಜಯ ಮಹಾಂತೇಶ ಕಾನೂನು ಮಹಾವಿದ್ಯಾಲಯದ ಉದ್ಘಾಟನೆ ಸಮಾರಂಭ ಇದೇ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಮುಂಜಾನೆ ಹತ್ತು ಮೂವತ್ತು ಗಂಟೆಗೆ ನಾವು ಪ್ರಾರಂಭ ಮಾಡಲಿಕ್ಕೆ ಹೇಳಿದ್ದೀವಿ. ಅವತ್ತಿನ ದಿವಸ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಶ್ರೀಗಳು ವಹಿಸ್ಕೊಂಡಿರ್ತಾರೆ, ಗುರುಮಹಾಂತಪ್ಪಗಳು. ಅದೇ ರೀತಿ ಉದ್ಘಾಟಕರಾಗಿ ಜನಪ್ರಿಯ ಶಾಸಕರು ಸನ್ಮಾನ್ಯರಾದ ಶ್ರೀ ವಿಜಯಾನಂದ ಕಾಶಪ್ಪನವರು, ಮಾನ್ಯ ಅಧ್ಯಕ್ಷರು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಬೆಂಗಳೂರು ಇವರು, ಅವರಿಂದ ಉದ್ಘಾಟನೆಯನ್ನ ನಾವು ಇಟ್ಕೊಂಡಿದ್ದೇವೆ. ಆ ಉಪಸ್ಥಿತಿಯಲ್ಲಿ ನಮ್ಮ ಉಪಾಧ್ಯಕ್ಷರಾದ ಉಪಾಧ್ಯಕ್ಷರಾದ ಸಿ ಪಿ ಸಾಲಿಮಠರು ಹಾಗೂ ರತ್ನಾಕರ್ ಹುಲಿಯವರು ಇರ್ತಾರೆ. ಜೊತೆಗೆ ನಾವೆಲ್ಲ ನಮ್ಮ ಕಾರ್ಯನಿರ್ವಾಹಕ ಮಂಡಳಿನೂ ಅವತ್ತಿನ ದಿವಸ ಭಾಗವಹಿಸೋದ್ರ ಜೊತೆಗೆ ಸಂಘದ ಎಲ್ಲ ಗೌರವಾನ್ವಿತ ಸದಸ್ಯರು ಕೂಡ ಇರ್ತಾರೆ. ತಾವು ಅವತ್ತಿನ ಕಾರ್ಯಕ್ರಮಕ್ಕೆ ತಪ್ಪದೆ ಎಲ್ಲರೂ ಬರಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ಜೊತೆಗೆ ಸುತ್ತಮುತ್ತಲಿನ ನಮ್ಮ ವಕೀಲರ ಸಂಘ ಮತ್ತು ಇಳಕಲ್ ಹುನಗುಂದು ವಕೀಲರ ಸಂಘಕ್ಕೂ ನಾವು ಈಗಾಗಲೇ ಬರ್ಮಾಡ್ಕೊಳ್ಳಿಕ್ಕೆ ಹೇಳಿದ್ದೇವೆ, ಅವರು ಕೂಡ ಬರ್ತಾ ಇದ್ದಾರೆ. ಜೊತೆಗೆ ಕೆಲವು ವಕೀಲರು ಕೂಡ ಬಾಗಲಕೋಟೆಯಿಂದ ಬರ್ತಾ ಇದ್ದಾರೆ. ಆ ವಿಷಯವನ್ನು ಯಶಸ್ವಿಗೊಳಿಸಲಿಕ್ಕೆ ತಾವು ಆಗಮಿಸಿ ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತೀರಿ ಅಂತ ಹೇಳಿ ನಾನು ಮತ್ತೊಮ್ಮೆ ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.